ಸಮೀಕ್ಷಾ ಕಾರ್ಯ ಬೆಂಗಳೂರಿನಲ್ಲಿ ನಡೀತಾ ಇದೆ ನಿರೀಕ್ಷಿತ ಮಟ್ಟದಲ್ಲಿ ನಡೀತಾ ಇಲ್ಲ ಚರ್ಚೆಗಳು ಕೂಡ ಸರ್ಕಾರದ ನಡೀತಾ ಇದೆ ತಮಗೆ ಕೊಡೋ ಗೊತ್ತಿದೆ ಈ ಸಂಬಂಧವಾಗಿ ಸರ್ಕಾರದ ಅಧಿಕಾರಿಗಳು ತಮ್ಮ ಮೇಲೆ ಸಾಕಷ್ಟು ಕೂಡ ಒತ್ತಡಗಳನ್ನು ಹಾಕ್ತಾ ಇದ್ದಾರೆ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದೆ ಸರಿಯಾದ ರೀತಿಯಲ್ಲಿ ಯೋಜನೆ ಯೋಚನೆಗಳನ್ನು ಮಾಡದೆ ತರಬೇತಿಗಳನ್ನು ಕೊಡದೇ ಇರುವಂತಹ ಕಾರಣಕ್ಕಾಗಿ ಮತ್ತೆ ಸಾಫ್ಟ್ವೇರ್ ಇರಬಹುದು ಕ್ವಶನ್ ಇವೆಲ್ಲ ಕೂಡ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡೋದ್ರಿಂದ ಮುಟ್ಲಿಕ್ಕೆ ಆಗಿಲ್ಲ ನಾವು ಪ್ರಸ್ತಾಪ ಮಾಡಿದೆ ಅದೇ ರೀತಿ ಈಗ ಇನ್ನೂ ಕೂಡ ಉಳಿದಂತ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಸೆಕ್ರೆಟರಿ ಅವರು ಏನು ಎಂ ಇಲಾಖೆ ಸೆಕ್ರೆಟರಿ ತುಳಸಿ ಮೇಡಮ್ ಇರಬಹುದು ಹಾಗೆ ನಮ್ಮ ಬಿಬಿಎಂಪಿ ಹೆಚ್ಚಾಗಿರುವಂತಹ ಮನೀಶ್ ಮದ್ಗಿಲ್ ಅವರಿಗೆ ಕೂಡ ನಾವು ಕೆಲವು ಸಂಗತಿಗಳನ್ನ ಪ್ರಸ್ತಾಪ ಮಾಡಿ ಸಲಹೆಗಳನ್ನು ಕೂಡ ಕೊಟ್ಟಿದ್ದೇವೆ ಒಂದು ವಾರ್ಡ್ ಇರಬಹುದು ಅಥವಾ ಒಂದು ಬ್ಲಾಕ್ ಇರಬಹುದು ಅಲ್ಲೆಲ್ಲ ಕೂಡ ಮನೆಗಳನ್ನ ಸರ್ವೆ ಮಾಡಿದಂತ ಕೊಡಿ ಅದರ್ವೈಸ್ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದೇವೆ ಈ ಕಾರಣಕ್ಕಾಗಿ ನೋಟಿಸ್ ಕೊಡೋದು ಸಂಬಳ ಹಿಡಿದೀವಿ ಅನ್ನೋದು ಅಥವಾ ಸಸ್ಪೆನ್ಷನ್ ಮಾಡಿ ನಗರದಲ್ಲಿ ಕೆಲಸ ಮಾಡ್ತಾ ವಿನಂತಿ ಮಾಡ್ಕೊಳ್ತಾರೆ ಪ್ರಾಮಾಣಿಕವಾಗಿ ತಮ್ಮ ಕೈಲಾದಷ್ಟು ಎಷ್ಟು ಅವಕಾಶ ಇದೆ ಕೆಲಸ ಟೆಕ್ಸ್ಟ್ ವಾಟ್ಸ್ಆಪ್ ನೆಕ್ಸ್ಟ್ ಮಾಡಿ ಇಟ್ಕೊಳ್ಳಿ ಸೊ ಅದ್ರ ಮೇಲೆ ಸರ್ಕಾರ ಯಾವುದೇ ಆಗಲಿ ಇಲಾಖೆ ಅಧಿಕಾರಿಗಳು ನಿಮ್ಮ ಸಸ್ಪೆನ್ಷನ್ ಮಾಡ್ಲಿಕ್ಕೆ ಆಗುದಿಲ್ಲ ಆತರ ಸಸ್ಪೆನ್ಷನ್ ಮಾಡಿ ಮಾಹಿತಿ ಇಲ್ಲದೆ ಸಪೋರ್ಟ್ ಇಲ್ಲದೆ ಅಥವಾ ಏನೇ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ ಈ ತರದ್ ಮಾಡಿದ್ರೆ ಸಂಘಟನೆ what ಕೆಲಸವನ್ನ ತ್ವರಿತಗತಿಯಲ್ಲಿ ಮುಗಿಸಿ ಕೈಲಾದಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಿಮ್ ಜೊತೆ ಸಂಘಟನೆ ಇದೆ ಅಂತ ಹೇಳಿಕೆ ನಾನು ಬಯಸ್ತೇನೆ ಈ ಸಾಫ್ಟ್ವೇರ್ ಹೊಸ ವರ್ಷ ಬೆಳಗ್ಗೆ ನಿಮ್ಗೆ ಅದನ್ನು ಕೊಡುವಂತ ಕೆಲಸವನ್ನ ಆ ಇಲಾಖೆ ಮಾಡುತ್ತೆ ಅಂತ ಕೂಡ ಇವತ್ತು ಮೀಟಿಂಗ್ ನಲ್ಲಿ ಸಮಸ್ಯೆ ಅಧಿಕಾರಿಗಳು ಹೇಳಿದ್ದಾರೆ ಹಾಗಾಗಿ ಎಲ್ಲ ಸಮಸ್ಯೆ ಇತ್ತೀಚೆಗೆ ಆಗುತ್ತೆ So I okay.